ಅಲ್ಲಿ SIT ಕೂಡ ಬಂದು ಸ್ಥಳವನ್ನು ಮಜರೆ ಮಾಡಿ ಆರನೇ ಒಂದು ಪಾಯಿಂಟ್ ಅಲ್ಲಿ ಕೂಡ ಅಸ್ಥಿಪಂಜರ ಸಿಕ್ಕಿರುವಂತದ್ದು. ಈ ವಿಚಾರವಾಗಿ ನಿಮಗೆ SIT ರಚನೆ ಆಗಿರುವ ಬಗ್ಗೆ ನಿಮಗೆ ಏನನ್ಸುತ್ತೆ ಸರ್? ಫಸ್ಟ್,
ಇವತ್ತು ಸೇರಿದಂತ ಒಬ್ಬ ಸತೀಶ್ ನಾಯ್ಕ ಅನ್ನುವಂಥವನು ಕೂಡ ಇವನ ಚೇಲನೆ, ಪೂರ್ತಿ ಆಸ್ತಿಗಳು ಈ ಸತೀಶ್ ನಾಯ್ಕನ ಹೆಸರಲ್ಲಿದೆ. ಆ ಸೌಜನ್ಯಳ ಬಾಡಿಯಿಂದ 4 ಡಬ್ಬದಲ್ಲಿ ಸಂಗ್ರಹಿಸಿದಂತ ಎಲ್ಲಾ ವಸ್ತುಗಳನ್ನು ತಿಂದು ತೇಗಿ ಇಡೀ ಪ್ರಕರಣವನ್ನು ನಾಶ ಮಾಡಿದಂತ ಪಾಪಿ. ಈ ಕೇಸರಿ ಒಂದು ಹೆಗಲ ಮೇಲೆ ಇಟ್ಟು ಅಲ್ಲಿ ಕುಂಕುಮ ಸಿಗ್ತದೆ, ಒಂದು ಹೇಳಿದ್ರೆ ಆಯ್ತು. ರಕ್ಷಕನೇ ಭಕ್ಷಕನಾದ್ರೆ ಯಾರ ಮೇಲೆ ವಿಶ್ವಾಸ ಇದೆ ಸ್ವಾಮಿ? ಮಾತಾಡೋದು ಬಹಳ ಸುಲಭ, ಮುಂದೆ ಇದೆ ಮಾರಿ ಹಬ್ಬ.
ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಗಳಲ್ಲಿ ಸುದ್ದಿಯಾಗಿರುವಂತಹ ಕರ್ನಾಟಕದ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಊತಿರುವೆ ಎಂದು ದೂರುದಾರನೊಬ್ಬ ದೂರು ದಾಖಲಿಸಿದ ಮೇಲೆ ಇಲ್ಲಿ SIT ಕೂಡ ರಚನೆಯಾಯಿತು. SIT ನಂತರ ಹಲವಾರು ಬೆಳವಣಿಗೆಗಳಿಗೂ ಕೂಡ ಈ ಒಂದು ಗ್ರಾಮದಲ್ಲಿ ನಡೆದಿರುವಂಥದ್ದು. ಈ ವಿಚಾರವಾಗಿ ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ಜೊತೆ ಮಾತಾಡ್ತಾರೆ. ಬನ್ನಿ, ಅವರು ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನೀವು ಸೌಜನ್ಯ ಪ್ರಕರಣದ ಆರಂಭದಿಂದಾನು ಹೋರಾಟ ಮಾಡ್ಕೊಂತ ಬಂದಿದ್ರಿ. ಹಲವಾರು ಸಮಸ್ಯೆಗಳನ್ನ, ಬೆದರಿಕೆಗಳನ್ನ ಎಲ್ಲ ಎದುರಿಸಿ ಕೂಡ ನೀವು ಇಲ್ಲಿವರೆಗೂ ನಿರಂತರವಾಗಿ ಸೌಜನ್ಯ ನ್ಯಾಯ ಸಿಗಬೇಕು, ಕೊಡಿಸ್ಲೇಬೇಕು ಅಂತ ಪಣ ತೊಟ್ಟು ಇಲ್ಲಿವರೆಗೂ ಮಾಡ್ತೀರಾ. ಈಗ ಅದೇ ನೀವು ಆರೋಪ ಮಾಡ್ತಿದ್ರು ಮತ್ತೆ ವಾಸ್ತವವನ್ನು ಪದೇ ಪದೇ ನೀವು ಎಲ್ಲ ಜನರಿಗೆಲ್ಲ ತಿಳಿಸ್ತಾ ಇದ್ದಂತಹ ಧರ್ಮಸ್ಥಳದಲ್ಲಿ ಹಲವಾರು ಶವಗಳು ಪತ್ತೆಯಾಗಿ ನಾನು ಹೂತಿದ್ದೇನೆ ಅಂತೂ ದೂರುದಾರ ಒಬ್ಬ ಬಂದು ದೂರು ಕೊಟ್ಟ. ಅದಾದ್ಮೇಲೆ SIT ರಚನೆ ಆಯಿತು. ಈಗ ಅಲ್ಲಿ SIT ಕೂಡ ಬಂದು ಸ್ಥಳವನ್ನು ಮಜರೆ ಮಾಡಿ ಆರನೇ ಒಂದು ಪಾಯಿಂಟ್ ಅಲ್ಲಿ ಕೂಡ ಅಸ್ಥಿಪಂಜರ ಸಿಕ್ಕಿರುವಂಥದ್ದು. ಈ ವಿಚಾರವಾಗಿ ನಿಮಗೆ SIT ರಚನೆ ಆಗಿರುವ ಬಗ್ಗೆ ನಿಮಗೆ ಏನನ್ಸುತ್ತೆ ಸರ್? ಫಸ್ಟ್,
ಸೌಜನ್ಯ ಹೋರಾಟವೇ ಒಂದು ಸವಾಲು. 13 ವರ್ಷದಲ್ಲಿ SIT ಮೊನ್ನೆ ಮೊನ್ನೆ ರೆಡಿ ಆಯಿತು, ಅದು ಒಂದು ಸವಾಲಾಗಿ ಕಾಣ್ತಾ ಇದೆ. ಅದರ ಒಳಗೆ ಇರುವಂಥ ಉಳುಕುಗಳು. ನಾನು ಪ್ರಥಮತವಾಗಿ ರಾಜ್ಯದ ಮುಖ್ಯಮಂತ್ರಿಯವರು ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಅದರ ಟೀಮ್ ಹೆಡ್ ಯಾರಿದ್ದಾರೆ ಅವರ ಹತ್ರ ಮನವಿ ಮಾಡ್ತೇನೆ. ಇವತ್ತು ಏನು ಮಂಜುನಾಥ ಅನ್ನುವಂಥ ಒಬ್ಬ ಸರ್ಕಲ್ ಮಾಡಿದಂಥ ಅನಾಹುತ, ನಿನ್ನೆ ಇವತ್ತು ಜಾಯಿನ್ ಆದಂಥ ಒಬ್ಬ ಸತೀಶ್ ನಾಯ್ಕನು ಕೂಡ ಅಂತವನೇ. ಯಾಕಂತ ಹೇಳಿದ್ರೆ ಅದು ಒಂದೇ ನಾಣ್ಯದ ಎರಡು ಮುಖ. ಸತೀಶ್ ನಾಯ್ಕ ಮತ್ತು ಯಾರು ಮಂಜುನಾಥ, ದೇವರ ಹೆಸರು ಇಟ್ಕೊಂಡಿದ್ದಾನೆ, ಪಾಪದ ಕೆಲಸ ಮಾಡಿದ್ದಾನೆ, ಭೀಮನನ್ನು ಎದುರಿಸಿದ್ದಾನೆ.
ಮಂಜುನಾಥ
ನಂಬರ್ 1 ಮತ್ತು 2 ಕೈ ಬಿಡು, ಇಲ್ಲದಿದ್ದರೆ ನಿನಗೆ ಗಲ್ಲು ಖಚಿತ.
ನಂಬರ್ 1ರಲ್ಲಿ ಬಂಗ್ಲೆ ಗುಡ್ಡ ಅಂತ ಒಂದು ಗುಡ್ಡ ಇದೆ, ಅದು ಕುಸ್ತು, ಅದಾಗಿ ಹಂಗಾಗಿ ಅಲ್ಲಿ ಏನು ಸಿಗ್ತಾ ಇಲ್ಲ ಅಂತ ಅಲ್ಲಿಯ ಸ್ಥಳೀಯರು ಹೇಳ್ತಾರೆ.
ಹೇಗೆ?
ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನಂಬರ್ 1 ಅಲ್ಲ, ನಾನು ಹೇಳ್ತಿರೋದು ನಂಬರ್ 1 2 ಅಂದ್ರೆ ಅದಲ್ಲ.
ಆ ಕೇಸಿನಲ್ಲಿ ಈ ಭೀಮಾ ಹೇಳುವಂತ ವ್ಯಕ್ತಿಗಳು 1, 2 ಅವರನ್ನು ಕೈ ಬಿಡಬೇಕು. ಅದು ಅವನಿಗೆ ಗೊತ್ತು. ಯಾರಿಗೆ? ಮಂಜುನಾಥನನ್ನು ಒದ್ದು ಏರೋಪ್ಲೇನ್ ಹತ್ತಿ 1, 2 ಯಾರು? ಅದು ಮುಚ್ಚಿದ ಲೊಕೇಟಲ್ಲಿ ಉಂಟಲ್ಲ, ಅದನ್ನೇರು ಬಿಚ್ಚಿದೀಗ? ಅದು ಕೋರ್ಟಲ್ಲಿ ಇದೆ ಅಲ್ಲ, 164 ಇನ್ನು ತನಿಖೆ ಆಗುವ ಮುಂದೆ ಬರ್ತದೆ, ಚಾರ್ಜ್ ಶೀಟ್ ಅದು ಇದು ಆಗುವಾಗ ಏನು ಗೊತ್ತಿಲ್ಲ, ಅದು ಬಿಡಿ. ಹಾಗಾದ್ರೆ 1, 2 ಯಾರು? ಇವನು ಭೀಮನಿಗೆ ನೇರವಾಗಿ ಹೇಳ್ತಾ ಇದ್ದಾನೆ, ಥ್ರೆಟ್ ಮಾಡ್ತಾ ಇದ್ದಾನೆ, 1, 2 ಕೈ ಬಿಡು, ಬಾಕಿ 28 30 ಎಷ್ಟಿದೆ ಎಲ್ಲ ಒಳಗೆ ಹೋಗ್ಲಿ, ಸಾಯ್ಲಿ ಅವರು, ನಮ್ಗೆ ತಲೆ ಬಿಸಿ ಇಲ್ಲ. ಹಾಗಾದ್ರೆ 1, 2 ಬಿಡು ಅಂತ ಹೇಳಿದಂತ ವ್ಯಕ್ತಿಗಳು ಯಾರು? ತನಿಖೆ ಆಗ್ಬೇಕದು ಈಗ ತಕ್ಷಣ. 1, 2 ಕೈ ಬಿಡಿ ಅಂತ ಹೇಳಿ ಯಾರು ಭೀಮನ ಹತ್ರ ಹೇಳಿದ್ದಾನ ಆ ಮಂಜುನಾಥ, ಅವನಿಗೆ ಅಣ್ಣಪ್ಪನ ಶಾಪ ಆ ಮಂಜುನಾಥನಿಗೆ, ಪೊಲೀಸ್ ಅಧಿಕಾರಿಗೆ. ನಾನು ಅದನ್ನು ಆ ಟೀಮ್ನ ಮುಖ್ಯಸ್ಥರಿಗೆ ಮನವಿ ಮಾಡ್ಕೊಳ್ತೇನೆ, ಆದಷ್ಟು ಬೇಗ 1, 2 ಯಾರು, ಬಾಕಿ ಉಳಿದದ್ದನ್ನು ಎಲ್ಲರನ್ನು ಶಿಕ್ಷೆಗೆ ಕೊಡಿ ಅಂತ ಹೇಳಿದವ ಯಾರು, ಯಾತಕ್ಕೋಸ್ಕರ ಹೇಳಿದ? ಈ ಮಂಜುನಾಥನ ಹಿಂದೆ ಇರುವಂತ ವ್ಯಕ್ತಿಗಳು ಯಾರು? ತನಿಖೆ ಆಗ್ಬೇಕು ಅಂತ ಕೂಡಲೇ ಒಂದು ಕಾಲ್ ರೆಕಾರ್ಡ್ ಎಲ್ಲ ತೆಗಿಬೇಕು, ಒಂದು ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾನೆ, ಏನೇನು ಮಾಡಿದ್ದಾನೆ, ಅವನು ಹಿಂದೆಯೂ ಕೂಡ ಇಂಥ ನೂರಾರು ಫ್ರಾಡ್ಗಳನ್ನು ಮಾಡಿ ಅದೆಷ್ಟು ಕೋಟ್ಯಾಂತರ ದುಡ್ಡುಗಳನ್ನು ಮಾಡಿ ಕೂತವ ಅವನು ಯಾರು? ಇವತ್ತು ಸೇರಿದಂತ ಒಬ್ಬ ಸತೀಶ್ ನಾಯ್ಕ ಅನ್ನುವಂಥವನು ಕೂಡ ಇವನ ಚೇಲನೆ. ಪೂರ್ತಿ ಆಸ್ತಿಗಳು ಈ ಸತೀಶ್ ನಾಯ್ಕನ ಹೆಸರಲ್ಲಿದೆ. ಅರ್ಜುನ್ ಬಿಲ್ಡಿಂಗ್ ಅಂತೆ, ಎಲ್ಲೆಲ್ಲಿ ಕ್ಲಬ್ಬುಗಳಂತೆ, ಎಲ್ಲೆಲ್ಲಿ ಬ್ಯಾಂಕುಗಳಂತೆ, ಎಲ್ಲೆಲ್ಲಿ ಖಾಲಿ ಜಾಗಗಳನ್ನು ತಗೊಳ್ಳುವಂತೆ ಎಲ್ಲ ಬರ್ತದೆ. ಈಗ ಡಾಕ್ಯುಮೆಂಟ್ ಬರ್ತದೆ, ಅದು ಮತ್ತೆ ಕೊಡ್ತೇನೆ ನಾನು. SITಗೆ ಮಾಡ್ತೇವೆ ನಾವು, ಅದನ್ನು ಏನ್ ಮಾಡ್ಬೇಕು ಅಂತ ಮಾಡ್ತೇವೆ ನಾವು. ಏನೋ ಆ ಭೀಮನ ವಕೀಲರ ಹತ್ರ ಮಾತಾಡಿ ಏನ್ ಮಾಡ್ಬೇಕು ಅಂತ ಅದನ್ನು ಮಾಡ್ತೇವೆ ನಾವು. ಆದ್ರೆ 13 ವರ್ಷದಿಂದ ಸೌಜನ್ಯಳ ಹೋರಾಟ ಆಗುವಾಗ ಕೂಡ ಅಲ್ಲಿ ಒಬ್ಬ ಯೋಗೀಶ ಆ ಸೌಜನ್ಯಳ ಬಾಡಿಯಿಂದ 4 ಡಬ್ಬದಲ್ಲಿ ಸಂಗ್ರಹಿಸಿದಂತ ಎಲ್ಲಾ ವಸ್ತುಗಳನ್ನು ತಿಂದು ತೇಗಿ ಇಡೀ ಪ್ರಕರಣವನ್ನು ನಾಶ ಮಾಡಿದಂತ ಪಾಪಿ ಅವನೊಬ್ಬ ಪಾಪಿ ಪೊಲೀಸ್. ನಾನೆಲ್ಲ ಪೊಲೀಸುಗಳಿಗೆ ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲಿ 1, 2, 3, 4, 5, 6 ಯಾವುದ್ರಲ್ಲಿ ಏನೋ ಸಿಗ್ಲಿಲ್ಲ ಅಂತ ಹೇಳಿ ಮಾಧ್ಯಮಗಳೆಲ್ಲ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬರ್ತಾ ಇದ್ದಾರೆ. ಆ ಎಲ್ಲಾ ಎಲುಬುಗಳನ್ನು ತಿಂದಂತ ಈ ಮಂಜುನಾಥ. ಇಂಥ ಪೊಲೀಸುಗಳು ಇಲಾಖೆಯಲ್ಲಿದ್ರೆ ಯಾಕೆ ಪೊಲೀಸ್ ಅಂತ ಹೇಳಿದ್ರೆ ನಮ್ಗೊಂದು ಧೈರ್ಯ ಧೈರ್ಯ. ಪೊಲೀಸ್ ಅಂತ ಹೇಳಿದ ತಕ್ಷಣ ಅವರು ರಕ್ಷಣೆ ಕೊಡ್ತಾರೆ. ರಕ್ಷಕನೇ ಭಕ್ಷಕನಾದ್ರೆ ಯಾರ ಮೇಲೆ ವಿಶ್ವಾಸ ಇಡ್ಬೇಕು ಸ್ವಾಮಿ?
ಅಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತೆ ಮಾಜಿ ಅಧ್ಯಕ್ಷರು ಕೂಡ ಒಂದ್ ರೀತಿ ಅವರು ಈಗ ದೂರುದಾರನ ಮೇಲೆ ಅಪವಾದ ಮಾಡೋ ರೀತಿ, ಅಂದ್ರೆ ಶವಗಳ ಮೇಲಿರುವಂತಹ ಒಂದು ಆಭರಣಗಳನ್ನು ಕದೀತಿದ್ದ, ಅವನ ಮೇಲೆ ಕಳ್ಳತನ ಆರೋಪ ಇತ್ತು, ಈ ರೀತಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಇವ್ರು ಯಾರ ಪರವಾಗಿ ಮಾತಾಡ್ತಿದ್ದಾರೆ? ಯಾಕೆ ಈ ರೀತಿ ಗೊಂದಲಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ ಜನರ ಮಧ್ಯೆ?
ಆ ಕೇಶವ ಬೆಳಾಲ್ ಅಂತ ಪಾಪ ಒಂದು ಕರಿಕೋಟ ಹಾಕೊಂಡು ವಕೀಲ ಅಂತ ಹೇಳಿ ಏನೋ ಜನರ ಮಧ್ಯದಲ್ಲಿ ದೊಡ್ಡ ಲಾಯರ್ ಅಂತ ತಿಳ್ಕೊಂಡಿದ್ದಾನೆ. ಮೂರ್ಖ ಅವನು. ಯಾತಕ್ಕೋಸ್ಕರ ಅಂದ್ರೆ ಬಂಗಾರ ಕದ್ದಿದ್ದಾನೆ, ಬಂಗಾರ ಕದ್ದಿದ್ದಾನೆ, ಆವತ್ತೆ ಕಂಪ್ಲೇಂಟ್ ಮಾಡ್ಬೇಕಿತ್ತಲ್ಲ. ಇವನು ಸತ್ತಿದ್ನಾ? ಆಗ್ಲೂ ಇವನು ವಕೀಲನೇ.
ಪೊಲೀಸರಿಗೆ ಮಾಹಿತಿ ಕೊಡ್ಬೋದಿತ್ತು.
ಈಗ ಇವನು ಹೋಗಿ ಅಲ್ಲಿಂದ ಧರ್ಮಸ್ಥಳದಿಂದ ಹೋಗಿ 11 ವರ್ಷ ಆಗ್ತದಂತೆ ಆಗಿದೆ ಅಂತ ಹೇಳ್ತಾನೆ. ಯಾರು ಈಗ ಯಾರು ಭೀಮಾ ಅಂತ ಒಬ್ಬ ಬಂದಿದ್ದಾನಲ್ಲ, 11 ವರ್ಷದ ಹಿಂದೆ ನಾನು ಅಲ್ಲಿಂದ ಹೋಗಿದ್ದು ಅಂತ ಹೇಳಿ. ಒಂದು 10 ವರ್ಷದಲ್ಲಿ ಇವನೇ ಅಧ್ಯಕ್ಷ ಇದ್ದ, ಈ ಪಂಚಾಯತ್ ಅಧ್ಯಕ್ಷ ಯಾರು? ಈ ಕೇಶವ ಬೆಳಲು. ಬಂಗಾರ ಕದ್ದಿದ್ದಾನಂತೆ, ಇನ್ನೇನೋ ಮಾಡಿದ್ದಾನಂತೆ. ಇವನೆಷ್ಟು ಮಾಡಿದ್ದಾನೆ? ಹಾಗಾದ್ರೆ ಇವನಿಗೆ ಪಾಲಿತ್ತ? ಏನೋ ಹುಡುಗಿಯರನ್ನು ನೋಡಿದಾರಂತೆ, ಅದರಲ್ಲಿ ಇವನು ಸಹಿತ ಒಟ್ಟಿಗೆ ಒಟ್ಟಿಗೆ ಮಾಡಿದ್ದಾರೆ ಇದನ್ನೆಲ್ಲ. ಹಾ, ಹೇಳ್ಬೇಕಲ್ಲ ಅವನು. ಮೊನ್ನೆ ಒಂದು ಟಿವಿಯಲ್ಲಿ ಪ್ರಶ್ನೆ ಮಾಡುವಾಗ ಇವತ್ತು ಆ ಟಿವಿಯವರು ಫೋನ್ ಮಾಡ್ತಾರಂತೆ, ನಿಮ್ಮನ್ನು ನಾಳೆ ಕರೀತಾರೆ ಅಂತ ಹೇಳಿದ್ದಾರೆ. ಅದು ಯಾವುದು ಗ್ಯಾರಂಟಿ ಟಿವಿಯಲ್ಲಿ ಈಗ ಫೋನೇ ಎತ್ತೋದಿಲ್ಲ ಅಂತೆ. ಮಾತಾಡ್ಲಿಕ್ಕೆ ಸುಮ್ಮ ನಿಮ್ಮ ಮೀಡಿಯಾದ ಎದುರು ಕೂತ್ಕೊಂಡು ದೊಡ್ಡ ಜನ ಮಾತಾಡ್ಬೋದು, ನಾನು ಅದ್ರಲ್ಲಿ ಸತ್ಯ ಬೇಕಲ್ಲ. ಅವನು ಎಷ್ಟು ಸುಳ್ಳು ನೋಡಿ. ಅವನ ಮನೆಯ ಅಂಗಳಕ್ಕೆ ಪಕ್ಕದ ಮನೆಯ ನಾಯಿ ಬಂದ್ರೆ ಒಳಗಡೆಯಲ್ಲಿ ಗುಂಡ ಹಾಕಿ ಸಾಯಿಸಿದಂತ ವ್ಯಕ್ತಿ ಅವನು. ಅಲ್ಲಿ ಏನ್ ಹೇಳ್ತಾನೆ, ನಾವು ನಾಯಿಯನ್ನು ಕೂಡ ಬಹಳ ಇದರಲ್ಲಿ ಹೂಳ್ತೇವೆ ನಾವು ಅಂತ ಹೇಳ್ತಾನೆ ಅವನು. ಅವ್ರ ಮನೆಯ ಪಕ್ಕದಲ್ಲೆಲ್ಲ ಒಂದು ಹೋಗಿ ಒಂದು ಕೇಳಿ ಬನ್ನಿ, ನೀವು ಮಾಧ್ಯಮದವ್ರು ಬರೀ ನನ್ನನ್ನು ಮಾತಾಡಿಸೋದು ಬೇಡ, ಪಕ್ಕದ ಮನೆಯಲ್ಲೆಲ್ಲ ಕೇಳಿ ಎಷ್ಟು ನಾಯಿ ಹೊಡೆದು ಸಾಯಿಸಿದ್ದಾನಂತ ಹೇಳಿ. ಇಡೀ ರಾತ್ರಿ ಬೇಟೆಗೆ ಹೋಗ್ತಾನಲ್ಲ ಅಲ್ಲಿ, ಕಡವೆ ಗಿಡವೆ ಎಲ್ಲ ಹೊಡೆದು ತಿಂದು ಸಾಯ್ತಾನಲ್ಲ ಇವನು. ಇವನು ಅಂದ್ರೆ ಬಹಳ ಒಂದು ಅಹಿಂಸಾವಾದಿಗಳ ಜೊತೆ ಇವನು ಸೇರ್ಕೊಂಡು ಇವನೊಬ್ಬ ಅಹಿಂಸಾವಾದಿ. ನೋಡಿ, ನಾವು ಅದನ್ನು ಜಾಸ್ತಿ ಹೇಳುದಿಲ್ಲ. ಅವನದು ಚರಿತ್ರೆ ಹೇಳಲಿಕ್ಕೆ ಹೋದ್ರೆ ಎಷ್ಟು ಹೆಣ್ಮಕ್ಳನ್ನು ಏನ್ ಮಾಡಿದ್ದಾನೆ, ಯಾತಕ್ಕೋಸ್ಕರ ಏನೇನಾಗಿದೆ. ಕೆಲವರು ಈಗ ಕೋರ್ಟಿನ ಒಳಗಡೆ ಕೂಡ ಇದ್ದಾರೆ, ಉನ್ನತ ಮಟ್ಟದ ಸ್ಥಾನದಲ್ಲಿದ್ದಾರೆ, ನಮ್ಗೆಲ್ಲ ತಿಳಿದಿರುವಂತದ್ದು. ಅವನನ್ನು ನಾವು ಈಗೆಲ್ಲ ನೋಡೋದು. ಆ ಕೇಶವ ಬೆಳಲ್ ಅನ್ನುವಂಥವನು ಯಾವಾಗ 2012ರಲ್ಲಿ ನನ್ನ ಮೇಲೆ ಕೇಸ್ ಆಯ್ತಲ್ಲ, ಅದರಲ್ಲಿ ಎರಡನೇ ಮೂರನೇ ಏನೋ ಅವನು ಕೇಶವ ಬೆಳಲ್. ಅವನು ಸೌಜನ್ಯ ಹೋರಾಟ ಅಂತ ಹೇಳಿ 2 ದಿವಸ ಹೋರಾಟ ಮಾಡಿದ್ದಾನೆ, 9 ಮತ್ತು 10ಕ್ಕೆ 2012ರಲ್ಲಿ 2 ದಿವಸ. ಮೂರನೇ ದಿವಸ ನನ್ನ ಮೇಲೆ ನಾನು ಅಲ್ಲಿ ಹೋಗಿ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಹೋದದ್ದನ್ನೇ ನನ್ನನ್ನು ಆರೋಪಿ ಮಾಡಿ ಧರ್ಮಸ್ಥಳದಲ್ಲಿ ಗಾಡಿ ಹೊಡೆದದ್ದು, ಬೆಳ್ತಂಗಡಿ ಸ್ಟೇಷನ್ಗೆ ನನ್ನನ್ನು ಕರೆದು ನನ್ನ ಮೇಲೆ ಕೇಸ್. ನಾನು ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದವ.
ಈಗ ಸರಿ,
ಆಗ್ಲೇ 6 ತಿಂಗಳಲ್ಲಿ ಆ ಕೇಸ್ ಅವರೆಲ್ಲ ಆ ಕಡೆ ಹಾಸ್ಟೆಲ್ ಆದ್ರು. ಹಾಸ್ಟೆಲ್ ಅಂತ ಹೇಳಿದ್ರೆ ಡೀಲ್ ಮಾಡ್ಕೊಂಡು ಇವನು ಈಗ ದೊಡ್ಡ ಜನರಿಗೆ ಮಾತಾಡ್ತಾನಲ್ಲ, ನಮ್ಮ ಕಾಮಂದರು, ನಮ್ಮ ಕಾಮಂದರು, ನಮ್ಮ ಕಾಮಂದರು ಹೇಳ್ತಾನಲ್ವಾ, ಇಲ್ಲೇ ಹುಟ್ಟಿದವರು, ಇಲ್ಲೇ ಬೆಳೆದವರು, ಅವನ ಅಪ್ಪನ ಹತ್ರ, ಅಪ್ಪ ಇಲ್ಲ ಈಗ. ಅಪ್ಪ ಏನಾಗಿದೆ ಗೊತ್ತಾ ನಿಮ್ಗೆ? ಸೈ ಯಾಕೆ ಅಣ್ಣಪ್ಪ ಬೆಟ್ಟದ ಡಬ್ಬ ಕಂದು ತಿದ್ದಂತ ಇವನಪ್ಪ ಅಣ್ಣಪ್ಪನ ಪಾದುಕೆಯಿಂದ ದುಡ್ಡು ಕಂಡು ಮೂಗಿನ ತನಕ ಕುಡಿದು ಮಾರ್ಗದಲ್ಲಿ ಬಿದ್ದಂತ ಇವನಪ್ಪ.
ಯಾಕೆ
ಇವನು ಹೇಳ್ತಾನಲ್ಲ ದೊಡ್ಡ ದೊಡ್ಡ ಜನರೇ, ಇಡೀ ಊರಲ್ಲಿ ಕೇಳಿ ಬಡ್ಡ ಬಾಬು ಅಂತ ಹೇಳಿ. ಇವನು ಬಾಕಿಯವ್ರನ್ನ ತೇಜೋವಧೆ ಮಾಡ್ತಾನಲ್ಲ, ಅವನು ಬಂಗಾರ ಕದ್ದವ ಅಂತ ಹೇಳ್ತಾನಲ್ಲ. ಕಳ್ಳತನ, ಒಬ್ಬನನ್ನು ಕಳ್ಳ ಅಂತ ಹೇಳೋದು. ಇವನೊಬ್ಬ ವಕೀಲ ಸ್ಥಾನದಲ್ಲಿ ನಾನು ಹಿರಿಯ ವಕೀಲ ಅಂತ ಹೇಳ್ತಾನೆ, 28 ವರ್ಷ ನಾನು ಹಿರಿಯ ವಕೀಲ. ಇವನಿಗೆ ಯಾವ ರೀತಿಯ ಶಿಕ್ಷೆ ಕೊಡಬೇಕು?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅವನೊಬ್ಬ ದಲಿತ ಸಮುದಾಯದಿಂದ ಬಂದಂತವ ಇವನ ಭೀಮಾ ಅನ್ನುವಂಥವನು ದಲಿತ ಸಮುದಾಯ ಅಂತೆ. ಅವನೊಂದು ಕಡೆಯಲ್ಲಿ ಆ ವಕೀಲರ ಇದರಲ್ಲಿ ಹೇಳಿದಾನೆ, ನನಗೆ ದುಡ್ಡು ಹೀಗೆ ಬಿಸಾಡೋದು ಅಂತ ಹೇಳಿ, ಒಂದು ಹೆಣ ಓಡಿದ್ರೆ ಎಷ್ಟು ಕೊಡ್ತಾರೆ ಅಂತ ಹೇಳಿ ಅವನು ಹೇಳ್ತಾ ಇದ್ದ ನೋಡಿ ಅದನ್ನು.
ಈಗ ದೂರುದಾರನಿಗೆ SIT ಅಧಿಕಾರಿ ಮಂಜುನಾಥ್ ಅನ್ನೋರು ಬೆದರಿಕೆ ಹಾಕಿದ್ರು, ಅವ್ರಿಗೆ ವಿನಾಕಾರಣ ತೊಂದರೆ ಕೊಡ್ತಾರೆ, ನೀವು ಎಲ್ಲಿ ಬಿಟ್ಕೊಡ್ಬೇಡಿ ಅಂತ.
ಹಾ,
ಕರೆಕ್ಟ್. ಬಟ್ ಈ ವಿಚಾರವನ್ನ SIT ಅಧಿಕಾರಿಗಳಿಗೆ ಮಾಹಿತಿ ಇರ್ಲಿಲ್ವಾ? ಯಾರ ಪ್ರಭಾವದಿಂದ SIT ಅಧಿಕಾರಿಗಳು ಅವರನ್ನ ತನಿಖೆಗಾಗಿ ನೇಮಕ ಮಾಡ್ಕೊಂಡ್ರು? ಈ ರೀತಿ ಒಂದು ಪ್ರಶ್ನೆಗಳು ಹುಟ್ಟುತ್ತಾ ಇವೆ. ಈಗ ಆ ಒಂದು ಆಂತರಿಕ ಭದ್ರತೆ ಒಂದು ಒಳಗಡೆ ಗೊತ್ತಿರುತ್ತೆ, ಅವ್ರ ಬಗ್ಗೆ ಬೇರೆ ಬೇರೆ ಆರೋಪಗಳು ಕೂಡ ಬಂದಿರ್ತವೆ ಮಂಜುನಾಥ್ ಅವ್ರ ಬಗ್ಗೆ.
100ಕ್ಕೂ 100. ಯಾಕಂತ ಹೇಳಿದ್ರೆ ಸ್ವಾತಂತ್ರ್ಯ ಭಾರತದಲ್ಲಿ 76 ವರ್ಷ ಆಯ್ತು ಸ್ವಾತಂತ್ರ್ಯ ಸಿಕ್ಕಿ. ಅಲ್ಲಿಂದ ಇಲ್ಲಿಗೆ ಇಡೀ ಪೊಲೀಸ್ ಇಲಾಖೆಯು, ಇಡೀ ಕಾನೂನಿನ ವ್ಯವಸ್ಥೆ, ಇಡೀ ರಾಜ್ಯಕ್ಕೆ ಎಲ್ಲ ಪಕ್ಷಗಳ ವ್ಯವಸ್ಥೆಯನ್ನು ಮಾಡಿಕೊಂಡೇ ಬಂದವರು. ಎಲ್ಲೆಲ್ಲಿ ಯಾವ ಯಾವ ಪೊಲೀಸನ್ನು ಯಾವ ಯಾವಾಗ ಹಿಡಿಬೇಕು, ಎಲ್ಲೆಲ್ಲಿ ಯಾರನ್ನು ಯಾವ ಮಾಡಬೇಕು ಅಂತ ಎಲ್ಲರೂ ಗೊತ್ತಿದೆ ಅವರಿಗೆ. ಅದಕ್ಕಿಂತಲೇ ರಾಜಕೀಯದ ಒಳಗೇ ಅವ್ರದ್ದು ಜನ ಇದ್ದಾರೆ, ಪೊಲೀಸ್ ವರ್ಗದಲ್ಲೇ ದೊಡ್ಡ ದೊಡ್ಡ ಆಫೀಸರ್ಗಳು ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲ ಪ್ರಸಾದ ತಿಂದು ಹೋದವರೇ ಇರೋದು. ಇವತ್ತವರು ಇದನ್ನು ನಿಲ್ಲಿಸಬೇಕು. ಯಾಕೆ ಗೊತ್ತಾ? ನಿಲ್ಲಿಸದಿದ್ರೆ ಇಷ್ಟರ ತನಕ ಈ ದೇಶದ ಸುಪ್ರೀಂ ಕೋರ್ಟ್, ಮುಂದಿನ ಸುಪ್ರೀಂ ಕೋರ್ಟ್ ಅಲ್ಲ, ಎಲ್ಲೆಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ. ನಾವು ಇವ್ರು ಹೇಳಿದರೆ SIT ಮಾಡಿದ ತಕ್ಷಣ ಮುಗೀತು, ಒಂದು ಆಟ ಮುಗೀತು. ಏ ಇಲ್ಲ ಇಲ್ಲ, ನಮ್ಮ ಹತ್ರ ಇನ್ನೂ ವಿಡಿಯೋಗಳಿದೆ, ನನ್ನ ಹತ್ರ ಇದೆ. ಸೌಜನ್ಯನನ್ನು ಯಾವ ಹೋಟ್ಲಲ್ಲಿ ಎಲ್ಲವೂ ಇದೆ ಸ್ವಾಮಿ. ನಾವು ಇದೊಂದು ಈಗ SIT ಇದೊಂದು ಇದು ಬುರುಡೆ ಉಂಟಲ್ಲ, ಈ ಬುರುಡೆ ವಿವಾದ ಉಂಟಲ್ಲ, ಇದಕ್ಕಿಂತ ದೊಡ್ಡ ವಿಷಯ ಇದೆ, ಹೇಳ್ತೇವೆ ನಾವು, ಅದನ್ನು ಹೇಳ್ತೇವೆ. SITಗೆ ಕರೀಲಿ ನಮ್ಮನ್ನು, ಏನೇನು ಮಾಡಿದ್ದಾರೆ ಇವರು ಅಂತ ಹೇಳಿ. ಸೌಜನ್ಯನನ್ನು ಕೊಂದವರು ಯಾರು? ಯಾರು ಕೊಂದವರು? ಅದರಲ್ಲಿ ಯಾರನ್ನು ಸಾಕ್ಷಿಯನ್ನು ಕೊಂದಿದ್ದಾರಲ್ಲ ಇವರು? ಯಾತಕ್ಕೋಸ್ಕರ ಕೊಂದದ್ದು? ಗಾಡಿಯಿಂದ ತೆಗ್ದದ್ದು ಯಾರು? ಎಲ್ಲ ಗೊತ್ತಿದೆ ನಮಗೆ. ನಾವು ಹೇಳ್ತೇವೆ, ಅದನ್ನು ಡಾಕ್ಯುಮೆಂಟೇ ಕೊಡ್ತೇವೆ, ನಮ್ಮ ಹತ್ರ ವಿಡಿಯೋ ಇದ್ದದನ್ನೇ ಕೊಂಡೋಗಿ ಕೊಡ್ತೇವೆ. ತನಿಖೆ ಮಾಡಿಕೊಳ್ಳಿ SIT ಅವರು, ಅದು ಬೇರೆ ವಿಷಯ. ಇವರೇನು SIT ಮಾಡಿ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ನಾವೇನು ಕೂತ್ಕೊಳ್ತೇವೆ? ಅಷ್ಟು ದೊಡ್ಡ ನಾವು ಕೂತ್ಕೊಳ್ಳೋದಿಲ್ಲ ಮಾರ್ಗದಲ್ಲಿ ನಿಂತ್ಕೊಂಡು. ಕೋರ್ಟ್ ಒಳಗೆ ಧನಂಜಯ ಸರ್ ಅವ್ರ ಟೀಮ್ ಬಿಡ್ತದಾ?
ಬಿಡ್ತದಾ? ಸಾಧ್ಯವೇ ಇಲ್ಲ. ಇವತ್ತು ಕಾನೂನು ಮತ್ತು ಜನಾದೇಶ ಎರಡು ಒಟ್ಟಿಗೆ ಆಗಿದೆ. ನಿಮಗೊಂದು ಹೇಳ್ತೇನೆ, ತಿಳ್ಕೊಳ್ಳಿ. ಯಾರಾದ್ರೂ ಇಂಥ ಮಂಜುನಾಥನಂತ ಯೋಗೀಶನಂತ ಪಾಪಿ ಪಾಪಿ ಅಧಿಕಾರಿಗಳಿದ್ದರೆ ಇವತ್ತು ಕೂಡ ತಿಳ್ಕೊಳ್ಳಿ, ಅಣ್ಣಪ್ಪ ಮಂಜುನಾಥನ ಶಾಪ ನಿಮ್ಗೆ. ಇವತ್ತು ಹೇಳ್ತೇನೆ, ಅಲ್ಲಿ ನೀವು ಇವಾಗ SIT ಒಳಗೆ ಇದ್ದವರು ಕೂಡ ಇಲ್ಲಿ ನಮ್ಗೆ ಏನೋ ಆರೋಪಿಗಳನ್ನು ಅಧಿಕಾರಿಗಳನ್ನು ಬಚಾವ್ ಮಾಡ್ಲಿಕ್ಕೆ ಬಂದವರಿದ್ರೆ ತಕ್ಷಣ ಅದರಿಂದ ಹೊರಗೆ ಹೋಗಿ. ಅಣ್ಣಪ್ಪ ಎದ್ದಾಗಿದೆ, ನಿಮ್ಮ ಕತೆ ಮುಗೀತದೆ, ನಿಮ್ಮ ಕುಟುಂಬ ಸಮೇತ ಸರ್ವನಾಶ ಆಗ್ತದೆ. ಇದು ತಲೆಯಲ್ಲಿ ಇರ್ಲಿ ನಿಮ್ಗೆ. ಇಷ್ಟು ಹೇಳ್ತೇನೆ ನಾನು.
ಈಗ ಅಸ್ಥಿ ಪಂಜರ ಸಿಕ್ಕಿರೋ ಬಗ್ಗೆ ಕೆಲವೊಂದು ಮಾಧ್ಯಮಗಳು ಸಿಗದೇ ಇರುವುದ್ರ ಬಗ್ಗೆ ತುಂಬಾ ಹೈಲೈಟ್ಸ್ ಮಾಡ್ತೇವೆ. ಇನ್ ಕೆಲವೊಂದು ಮಾಧ್ಯಮಗಳು ಅಲ್ಲಿರುವಂತದ್ದು ದನದ ಮೂಳೆಗಳು, ಪ್ರಾಣಿಯ ಮೂಳೆಗಳು ಅಂತ ಹೇಳ್ತಾ ಇದ್ದಾವೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್? ಏನ್ ಅನ್ಸುತ್ತೆ ನಿಮ್ಗೆ? ನಿಜವಾ ಅವ್ರು ಹೇಳ್ತಾರ ನಿಜವಾ ಅನ್ಸುತ್ತೆ?
ನೋಡಿ, ಹೇಳಿದವನಿಗೆ ಅಪ್ಪ ಅಮ್ಮ ಇದ್ದಾರ ಇಲ್ಲೋ ಅಂತ ಗೊತ್ತಿಲ್ಲ ನಮ್ಗೆ. ದನದ ಮೂಳೆ, ನಾಯಿಯ ಮೂಳೆ ಅಂತ ಹೇಳ್ತಾವನಲ್ಲ, ಆ ಹೇಳುವ ನಾಯಿ ಯಾವಾಗ ಈ ಮೂಳೆಗಳನ್ನು ತಂದಾಕಿದ ಅಂತ ನಮ್ಗೆ ಗೊತ್ತಿಲ್ಲ. ಆ ನಾಯಿಗೆ ಗೊತ್ತಿರ್ತದೆ. ಆ ದನದ ಮೂಳೆ ಮತ್ತೆ ಯಾವುದು ನಾಯಿಯ ಮೂಳೆ, ಆ ನಾಯಿಗೆ ಗೊತ್ತಿರ್ತದೆ. ಮಾತಾಡೋದು ಬಹಳ ಸುಲಭ, ಮುಂದೆ ಇದೆ ಮಾರಿ ಹಬ್ಬ.
ಇನ್ನು ಬುರುಡೆಗಳು ಅಥವಾ ಅಸ್ಥಿ ಪಂಜರ ಸಿಗುತ್ತೆ ಅನ್ನೋ ಭರವಸೆ ಇದೆ ಸರ್?
ಅಯ್ಯೋ ಬೇಡ ಸ್ವಾಮಿ, GPR machine ತರಿಸಿ. ನಿಮ್ಗೆ ಸಾಕ್ಷ್ಯ ಹೇಳುವವನು, ಮಾಹಿತಿ ಕೊಡುವವನು, ಪಾಯಿಂಟ್ ಮಾಡುವವನು ಯಾರು ಬೇಡ. ಇಡೀ ಆ ಧರ್ಮಸ್ಥಳದ ಆಸುಪಾಸು 2-3 ಕಿಲೋಮೀಟರ್ ಸುತ್ತಳತೆಯಲ್ಲಿ ಆ ಮಿಷಿನ್ ಅನ್ನು ಬಿಟ್ಟರೆ ಮಿಷಿನೇ ಹೇಳ್ತದೆ ಎಷ್ಟು ಸಾವಿರ ಇದೆ ಅಂತೇಳಿ, ಎಷ್ಟು ಸಾವಿರ ಇದೆ ಅಂತೇಳಿ. ಅದರಲ್ಲಿ ಎಷ್ಟು ನಾಶ ಮಾಡಿದ್ದಾರೆ ಅಂತೇಳಿ ಗೊತ್ತಿಲ್ಲ, ಪ್ರಾಣಿಗಳು ಎಷ್ಟು ತಿಂದೋಗಿದ್ದಾರೆ ಗೊತ್ತಿಲ್ಲ, ನದಿಯಲ್ಲಿ ಎಷ್ಟು ಬಿಟ್ಟಿದ್ದಾರೆ ಗೊತ್ತಿಲ್ಲ. ಬರೇ ಬಂಗ್ಲೆ ಗುಡ್ಡೆ ಒಂದು ಇದೆ ಅಲ್ಲ, ಅದನ್ನು ಬರೇ ಒಂದು ಗುಡ್ಡೆಯನ್ನು ಪೂರ್ತಿ 4 ಫೀಟ್ 5 ಫೀಟ್ ಅಗೆದ್ಕೊಂಡು ಹೋಗ್ತಾ ಇರ್ಬೇಕು. ಹಿಂದ್ಗಡೆ ಟಿಪ್ಪರ್ ಇಡ್ಬೇಕಾಗ್ತದೆ, ಅಷ್ಟಿದೆ, ಅಷ್ಟಿರ್ಬೋದು. ಆ ಲೋಕಲ್ ಜನ ಹೇಳ್ತಾರೆ ಸ್ವಾಮಿ, ನಾವಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಹೇಳುವುದಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ವರ್ಷದಲ್ಲಿ ಪೆಟ್ಟು ತಿಂದಂತ ಜನಗಳು ಹೇಳ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ SIT ರಚನೆ ಆದಾಗಿಂದ ನಿಮ್ಗೆ ಏನೋ ಒಂದ್ ಕಡೆ ಸೌಜನ್ಯಂಗೂ ಈ ವಿಚಾರದಲ್ಲಿ ನ್ಯಾಯ ಸಿಗಬಹುದಾ ಅಂತ ಅನ್ಸುತ್ತಾ ಸರ್?
ಯಾಕೆ ಸಿಗ್ಬಾರ್ದು?
ಭರವಸೆ ಇದೆ ಸಿಗುತ್ತೆ ಅಂತ.
ಯಾಕೆ ನೂರಾರು ಅಂತ ಹೇಳಿದ ಮೇಲೆ ಶವ ಬಿಡಿ ಸ್ವಾಮಿ, ಇದು ಸಹ ಶವ ಆಗಿದಲ್ಲ. ಯಾವುದು ಏನೋ ಪುಣ್ಯಕ್ಕೆ ಜನ ಎದ್ದದ್ರಿಂದ ಅದನ್ನು ಮಣ್ಣಿಗೆ ಹಾಕ್ಲಿಕ್ಕೆ ಆಗ್ಲಿಲ್ಲ. ಆ ಹೊತ್ತಿನಲ್ಲಿ ಇವನೇ ಇದ್ದದ್ದು, ಇದೇ ಭೀಮ. ಒಂದ್ ವೇಳೆ ಜನ ಎದ್ದದ್ರಿಂದ ಹೆಣ ಉಳ್ಳಿಕ್ಕೆ ಪುರ್ಸೊತ್ತಿ ಸಿಗ್ಲಿಲ್ಲ, ಇಲ್ಲಾಂದ್ರೆ ಈ ಹೆಣವನ್ನು ಕೂಡ ಅವನೇ ಉಳ್ತಾ ಇದ್ದದ್ದು, ಈ ಮಾಡ್ರು ಕೂಡ.
ಆ ದೂರುದಾರ ದೂರು ದಾಖಲಿಸಿದ ಮೇಲೆ ಕೆಲವೊಂದು BJP ನಾಯಕರು, ವಿರೋಧ ಪಕ್ಷದ ನಾಯಕರು, ಇದರಲ್ಲಿ ಕೇರಳ ಸರ್ಕಾರ ಕೈವಾಡ ಇದೆ, ಅವ್ರ ಕೈವಾಡ ಇದೆ, ಇವ್ ದಾರಿ ತಪ್ಪಿಸುವಂತದ್ದು ಏನಾದ್ರು ಅನಿಸ್ತಾ ಇದೆಯಾ ಸರ್? ಅದು ಯಾಕೆ ಆತರ ಹೇಳಿಕೆಗಳನ್ನ ಯಾಕೆ ಕೊಡ್ತಾರೆ ಅವರು?
ಪಾಪ ಅವ್ರದ್ದೆಲ್ಲ ತುಂಬಾ ಬ್ಲ್ಯಾಕ್ ಮನಿ ಇರ್ಬೇಕಿಲ್ಲಿ.
ಯಾರ್ದು?
ಈಗ ಮಾತಾಡ್ತಾರಲ್ಲ ಆರ್ ಅಶೋಕು, CT Ravi ಅವರು, ನಾನು ಒಂದು ತನಿಖೆ ಒಳ್ಳೆ ರೀತಿಯಲ್ಲಿ ಆಗ್ಲಿ ಅನ್ನುವಂಥ ಇದಕ್ಕೆ ನಾವು ಹೋಗುವವರು. ಮುಂದೆ ಮಾರಿ ಹಬ್ಬ ಇದೆ, ನಾಲಾಯಕುಗಳನ್ನು ಎಲುಬಿಲ್ಲದ ನಾಲಿಗೆ, ಏನ್ ಬೇಕಾದ್ರೆ ಮಾತಾಡ್ತಾರೆ, ಏನ್ ಬೇಕಾದ್ರೆ ಮಾತಾಡ್ತಾರೆ. CT Ravi ಮಾತಾಡ್ತಾನಲ್ಲ, ಬಹಳ ಮಾತಾಡ್ತಾನಲ್ಲ ಅವನು, ಬಹಳ ಧರ್ಮದ ಬಗ್ಗೆ ಮಾತಾಡ್ತಾನಲ್ಲ. CT Ravi first MLA ಆದಾಗ ಚಿಕ್ಕಮಗಳೂರಲ್ಲಿ ಆ ಡಿಸ್ಟಿಕ್ ಅಲ್ಲಿ ಇದ್ದ ಕಸಾಯಖಾನೆ 9 ಕಸಾಯಖಾನೆ ಇದ್ದದ್ದು. CT Ravi ಆಗುವುದಕ್ಕಿಂತ ಮೊದಲು ಅಲ್ಲಿ ಇದ್ದದ್ದು Congress. ಚಿಕ್ಕಮಗಳೂರು ಕ್ಷೇತ್ರ ಅಂತ ಹೇಳಿದ್ರೆ Congress. 9 ಕಸಾಯಖಾನೆ ಇದ್ದದ್ದು. ಕಂಟಿನ್ಯೂಸ್ ಆಗಿ 2-3 ಟರ್ಮೇನ CT Ravi ಗೆದ್ದ. ನೂರಾರು ಅನಾಧಿಕೃತ ಕಸಾಯಖಾನೆಗಳು ಹುಟ್ಟಿದವು. ಹೇಗೆ? ಹಿಂದುತ್ವವಾದಿ ಅಲ್ವಾ ಸ್ವಾಮಿ? ದತ್ತಾಪೀಠ, ದತ್ತ ದತ್ತ ದತ್ತಪೀಠ ಅಲ್ಲ
ಅಂದ್ರೆ ಅವ್ರು ಹಿಂದುತ್ವವಾದಿಗಳು ಅಲ್ಲ.
ಆ ವೋಟ್ ಸ್ವಾಮಿ, ಹಿಂದುತ್ವದ ವೋಟ್ ಬ್ಯಾಂಕ್ ಬೊಗಳೆ ಬಿಟ್ರಾಯ್ತಲ್ಲ. ಈ ಕೇಸರಿ ಒಂದು ಹೆಗಲ ಮೇಲೆ ಇಟ್ಟು ಅಲ್ಲಿ ಕುಂಕುಮ ಸಿಗ್ತದೆ, ಒಂದು ಹೇಳಿದ್ರೆ ಆಯ್ತು. ನಾಳೆಗೆ ಬೆಳಿಗ್ಗೆ ಎದ್ದು ಫಸ್ಟ್ಗೆ ನಾಲಿಗೆಯನ್ನೇ ಉಜ್ಜುದು ಇವರು. ಹಿಂದುತ್ವ, ಅಮ್ಮ, ತಾಯಿ, ಮಾತೆ, ಇದು ಬಿಟ್ರೆ ಇವ್ರಿಗೆ ಏನಿಲ್ಲ. ಪಾಪಿಗಳು ಮಾಡು. ನಾನು ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲಿ. Congress ಎಷ್ಟೋ ವರ್ಷ ಆಳಿದಂತ ಕ್ಷೇತ್ರ ಚಿಕ್ಕಮಗಳೂರು. ಆ ಜಿಲ್ಲೆಯಲ್ಲಿ 9 ಕಸೇಖಾನೆ ಇದ್ದದ್ದು CT Ravi MLA ಆಗೋ ತನಕ. CT Ravi ಅಧಿಕಾರಕ್ಕೆ ಬಂದ ಮೇಲೆ ನೂರಾರು, 108, 109 ಇಷ್ಟ ಇತ್ತು ಅಂಕಿಅಂಶ. ಇದೆಂತ ಹಿಂದುತ್ವವಾದ? ಸೋತದ್ದು ಹೇಗೆ ಅಲ್ಲಿ? ಯಾಕೆ ಸೋತದ್ದು? ಯಾವಾಗ ಸೌಜನ್ಯನ ವಿರುದ್ಧ ಮಾತಾಡ್ಲಿಕ್ಕೆ ಬಂದನ ಆ ತಾಯಿ ಒದ್ದು ಬಿಟ್ಲು ಅವಳಿಗೆ.
ಇದೇ ಸರ್ಕಾರ SIT ರಚನೆ ಮಾಡಿತು. ಮತ್ತೊಂದು ಕಡೆ ಇಲ್ಲಿ ಉಪ ಮುಖ್ಯಮಂತ್ರಿಯಾಗಿರುವಂಥ DK Shivakumar ಅವರು ಸ್ಥಳಕ್ಕೆ ಬಂದು ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ.
ಬೆಂಕಿ, ನೀರು, ಗಾಳಿ, ಇದಕ್ಕೆ ಯಾವುದಾದ್ರೂ ತಡೆ ಇದೆಯಾ? ಇಲ್ಲಿ ತನಕ ಜನಗಳು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಏ ಧರ್ಮಸ್ಥಳದಲ್ಲಿ ಆಗಿದೆ ಅದು ಮಾಮೂಲಿ ಮಾರೆ ಬಿಡಿ ಮಾರೆ ಅಂತ ಹೇಳಿ ಕೂತವ್ರು ಇರುವುದು. ಅದಕ್ಕೆ ದೇವರು ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಕೂಡ ಜನಗಳಿಗೆ ಬೇಡಾದ್ರೆ ನಾನು ಯಾಕೆ ಸ್ವಲ್ಪ ಮಲಗುವ, ಆರಾಮಾಗಿರುವ. ಆ ಗೋಮುಖ ವ್ಯಾಘ್ರಗಳು ಯಾರ್ಯಾರು ಇದ್ದಾರೋ ರಸ್ತೆಗೆ ಬರಲೇಬೇಕು.
ಇದು ನಮ್ಮ ಬೇಡಿಕೆ ಇರೋದು. ನಮ್ದು ಆರೋಪ ಅಂತ ನಾವು ಯಾರನ್ನಾದ್ರೂ ಹೇಳಿದೇವ? ಆಗ ಒಬ್ಬ ಪಾಪಿ SP ಇದ್ದ, ಅಭಿಷೇಕ್ ಗೋಯಲ್, ಸೌಜನ್ಯನ ಕೇಸನ್ನು ಪೂರ್ತಿ ನಾಶ ಮಾಡಿದವ. ಡಬಲ್ ಮರ್ಡ್ರಲ್ಲಿ ಅವನೇ ಮಾಡಿದ್ದ ಅದನ್ನು. ಅವರಿಗೆಲ್ಲ ಪ್ರಮೋಷನ್, ಈಗ ದೊಡ್ಡ ದೊಡ್ಡ ಪ್ರಮೋಷನ್ ಆಗಿ ಹೋಗಿದ್ದಾರೆ, ಮೇಲೆ ಮೇಲೆ ಹೋಗಿದ್ದಾರೆ. ಇನ್ನು ಕ್ಯಾನ್ಸರ್ ಗಿನ್ಸರ್ ಏನಾಗಿ ಸಾಯ್ತಾರೆ. ಅಣ್ಣಪ್ಪನ ಮಂಜುನಾಥನ ಪ್ರಸಾದ ಬಿಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.